ಪಾಪ ಬಾಲಣ್ಣ, ಬಾಲಣ್ಣ
ಶಿವಣ್ಣ ಬಲಣ್ಣ.
ಪಾಪ ಬಾಲಣ್ಣ.
ರಮಣ ಗೋವಿಂದೋ, ಆಪದ್ಬಾಂಧವ ಗೋವಿಂದೋ, ಅನಾಥ ರಕ್ಷಕ ಗೋವಿಂದೋ, ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಪಾದಾರವಿಂದಕ್ಕೆ ಗೋವಿಂದೋ. ಜೈ ನಮಃ ಪಾರ್ವತಿ ಪತಯೇ. ಹರ ಹರ ಮಹಾದೇವ ಶಂಭೋ ಶಂಕರ ಗುರುಮುಖ.
ಸುಮಾರು ಎಂಟು ವರ್ಷಗಳಿಂದ ತಾಯಿ ಆದಿಶಕ್ತಿ ರೇಣುಕಾ ಯಲ್ಲಮ್ಮ ದೇವಿಯ ದೇವಸ್ಥಾನವನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಗ್ರಾಮದ ಎಲ್ಲ ಮುಖಂಡರು ಪಣ ತೊಟ್ಟಿದ್ದು, ಇವತ್ತು ಗ್ರಾಮದ ದೇವಸ್ಥಾನವನ್ನ ಸಂಪೂರ್ಣವಾಗಿ ಪೂರ್ತಿ ಮಾಡಿ ಇವತ್ತು ದೇವರ ದೇವಿಯ ಒಂದು ಆರಾಧನೆಯನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡತಕ್ಕಂಥ ಈ ಸಂದರ್ಭದಲ್ಲಿ ಆಸೀನರಾಗಿರ್ತಕ್ಕಂಥ ಗ್ರಾಮದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಗೌರವಾನ್ವಿತ ಎಚ್ ಕೆ ನಾರಾಯಣ ಸ್ವಾಮಿ ಅವರೇ, ವೆಂಕಟಾಚಲಪತಿಯವರೇ, ರಾಮೇಗೌಡರೇ, ಪ್ರಮುಖವಾಗಿ ದೇವಾಲಯ ನಿರ್ಮಾಣದಲ್ಲಿ ಬಹುಶಃ ಜ್ಞಾಪಕ ಇದೆ, ಎಂಟು ವರ್ಷಗಳ ಹಿಂದೆ ಬಂದು ನಾನೇ ಈ ದೇವಸ್ಥಾನಕ್ಕೆ ಗುದ್ಲಿ ಪೂಜೆಯನ್ನು ಕೂಡ ನೆರವೇರಿಸಿದೆ. ವಾಸ್ಕಲನ್ನು ಕೂಡ ಮತ್ತೆ ಬಂದು ನಾನೇ ಈ ದೇವಸ್ಥಾನಕ್ಕೆ ಪೂಜೆ ಮಾಡಿದೆ. ಇವತ್ತು ಎಲ್ಲರ ಆಶೀರ್ವಾದದಿಂದ, ಎಲ್ಲರ ಕೃಪೆಯಿಂದ ಇವತ್ತು ದೇವಾಲಯ ನಿರ್ಮಾಣ ಆಗಿದೆ. ಒಳ್ಳೆ ಆ ದೇವಾಲಯದ ಆ ಮೂರ್ತಿಯನ್ನ ಮತ್ತು ದೇವಸ್ಥಾನದ ಕವಚಗಳನ್ನು ಕೂಡ ದಾನ ಮಾಡಿರ್ತಕ್ಕಂಥ ಪೊಲೀಸ್ ಇಲಾಖೆಯ ನಮ್ಮ ಸ್ನೇಹಿತರು ಕೂಡ ಅಭಿನಂದನೆಗಳು. ಅದೇ ರೀತಿಯಾಗಿ ದೇವಸ್ಥಾನಕ್ಕೆ ಯಾರೆಲ್ಲ ಸಹಾಯ ಮಾಡಿದ್ದಾರೆ, ಸಹಾಯಹಸ್ತ ಮಾಡಿದ್ದಾರೆ, ಎಲ್ಲ ಭಕ್ತಾದಿಗಳು ಕೂಡ ಆ ಎಲ್ಲಮ್ಮ ತಾಯಿ ಒಳ್ಳೆಯದನ್ನ ಮಾಡಲಿ.
ಎಲ್ಲವರು ಕೂಡ ಸನ್ಮಂಗಲ ಉಂಟು ಮಾಡಲಿ. ಬಹುಶಃ ಗ್ರಾಮದಲ್ಲಿ ಶಾಂತಿ ನೆಮ್ಮದಿ ಉಂಟಾಗಲಿ. ಈ ತಾಯಿ ಸರ್ವರು ಕೂಡ ಸರ್ವಮಂಗಲ ಉಂಟು ಮಾಡಲಿ. ಇವತ್ತು ಈ ದೇವಿಯ ದರ್ಶನಕ್ಕೆ ನನ್ನನ್ನು ಕರೆಸಿ ದೇವಿಯ ದರ್ಶನವನ್ನು ಮಾಡಿಸತಕ್ಕಂಥ ಸಕಲ ಗ್ರಾಮದ ಹಿರಿಯರಿಗೂ, ದೇವಾಲಯದ ಎಲ್ಲ ಕಾರ್ಯಕರ್ತರಿಗೂ, ಈ ದೇವಾಲಯವನ್ನು ಕಟ್ಟಲಿಕ್ಕೆ ಬಹಳಷ್ಟು ಪ್ರಯತ್ನ ಮಾಡಿರ್ತಕ್ಕಂಥ ಎಲ್ಲ ಸಮುದಾಯದ ಮುಖಂಡರು ಕೂಡ ಅಭಿನಂದನೆಗಳನ್ನು ಹೇಳಿ, ಎಲ್ಲರೂ ಕೂಡ ಆ ದೇವಿಯ ಆಶೀರ್ವಾದ ಸದಾಕಾಲ ಇರಲಿ ಅಂತೇಳಿ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ರೇಣುಕಾ.